ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ ಸ್ನೇಹಿತರೆ. ಯಾರೆಲ್ಲ ಹೊಸ್ದಾಗಿ ನನ್ನ ಚಾನಲ್ ನೋಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಅಂತ ಹೇಳ್ತಾ, ಹಾಗೆ ಸುಮಾರು ಜನ ಸಬ್ಸ್ಕ್ರೈಬ್ ಮಾಡದೇ ನೋಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ ಅಂತ ಕೇಳ್ತಾ ಇದ್ದೀನಿ. ಬನ್ನಿ ಇವತ್ತಿನ ವೀಡಿಯೋವನ್ನು ಸ್ಟಾರ್ಟ್ ಮಾಡೋಣ. ಇದು ಬುಧವಾರ ಎರಡನೇ ದಿನ, ನಾವು ಎರಡು ದಿನ ಆಯಿತು ಬುಧವಾರದ್ದು ಸಂಜೆಯ ವೀಡಿಯೋ ಇದು. ನಮ್ಮ ಅಂಜು ನಮ್ಮ ಏನು ಭೂಮಿಕನ ಆಟ ಆಡಿಸ್ತಾ ಇದ್ದಾನೆ ಎತ್ಕೊಂಡು, ನೋಡ್ಬೋದು. ತುಂಬ ಆಟ ಆಡಿಸ್ತಾ ಇದ್ದಾನೆ ನಮ್ಮ ಅಂಜು. ಹಾಗೆ ಇದು ಬುಧವಾರ ಸಂಜೆ ವಿಡಿಯೋ. ಏನಪ್ಪ ಜಾತ್ರೆ ಹೋಗಿದ್ವಿ, ಒಳಗಡೆ ನೋಡ್ಕೊಂಬರೋಣ ಅಂತ. ಯಾಕಂದ್ರೆ ನಾವು ಹೋಗಿರಲಿಲ್ಲ ನೈಟ್ ಟೈಮು ನಿನ್ನೆ, ಹಾಗಾಗಿ ನೋಡ್ಕೊಂಬರೋಣ ಅಂತ ಹೋದ್ವಿ. ಇದು ಸ್ಕೂಲ್ ಮುಂದೆ, ಸ್ಕೂಲಿಂದ ಮುಂದೆ ಬರ್ತಾ ಒಳಗಡೆ ಇನ್ನು ಊರು ಒಳಗಡೆ ಎಂಟ್ರೆನ್ಸಿಗೆ ಬರ್ತಾ ಇರೋಂಥದ್ದು. ಲೈಟಿಂಗ್ಸ್ ಎಲ್ಲ ತುಂಬ ಸಖತ್ತಾಗಿ ಮಾಡಿದ್ದಾರೆ, ತುಂಬ ಇಷ್ಟ ಆಯಿತು. ಹಾಗೆ ಇನ್ನೊಂದು ಏನಪ್ಪ ಅಂತಂದರೆ, ಜಾಗ ಸಣ್ಣದು, ಒಂದು ಕಾರ್ ಹೋತಂದರೆ ಇನ್ನೊಂದು ಕಾರ್ ಪಾಸ್ ಆಗೋಲ್ಲ, ಅಷ್ಟು ಚಿಕ್ಕ ಜಾಗ. ಚಿಕ್ಕ ಜಾಗದಲ್ಲಿ ತುಂಬ ಚೆನ್ನಾಗಿ ಅಚ್ಚುಕಟ್ಟಾಗಿ ಮಾಡಿದ್ದಾರೆ. ತುಂಬ ಟ್ರಾಫಿಕ್ ಇತ್ತು, ನಾವೇನು ವೀಡಿಯೋ ಮಾಡ್ಕೊಳಕ್ಕಾಗಲಿಲ್ಲ ಆವಾಗ. ನೋಡ್ಬೋದು ಎಲ್ಲ ಈ ಅಂಗಡಿ ಸಾಮಾನುಗಳು, ಮಕ್ಕಳು ಆಡೋಂಥ ಸಾಮಾನುಗಳೆಲ್ಲ ಹಾಕಿದ್ದಾರೆ. ತುಂಬ ಒಂದು ಖುಷಿ ಆಯಿತು, ಯಾಕಂದರೆ ಒಂಬತ್ತು ವರ್ಷಗಳ ನಂತರ ನಡೀತಾ ಇರತಕ್ಕಂಥ ಜಾತ್ರೆ ಇದು. ಜಾತ್ರೆಗೆ ಒಂಥರ ಜಾತ್ರೆನೇ ಕಳೆನೇ ಒಂಥರ ಚೆಂದ, ತುಂಬ ಚೆನ್ನಾಗಿ ಜಾತ್ರೆ ನಿರ್ವಹಿಸಿದ್ದಾರೆ. ಹಾಗೆ ಕೆಳಗೋಟೆಯಿಂದ ಯಾರೆಲ್ಲ ನೋಡ್ತಾ ಇದ್ದೀರ ನನ್ನ ಚಾನಲ್ನ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ ಅಂತ ಹೇಳ್ತಾ ಇದ್ದೀನಿ. ನೋಡ್ಬೋದು ಸುಮಾರು ಜನ ಮಾಡಿದ್ದಾರೆ. ಹಾಗೆ ಮೆಲ್ಲಕ್ಕೆ ನಡ್ಕೊಂಡು ಹೋಗ್ತಾ ಇದ್ದೀವಿ ನೋಡ್ಕೊತ ಎಂಟ್ರೆನ್ಸಿಂದ. ಮತ್ತೆ ಮಾತಾಡ್ಕೊತ ಹೋಗ್ತಾಯಿದ್ದೀವಿ ನಾನು, ನಮ್ಮ ಅಂಜು, ಅಜ್ಜಯ್ಯ. ಕಿರಣ ಬರ್ತೀನಿ ಅಂದ, ಅವನು ಯಾಕೋ ಬರಲಿಲ್ಲ, ಅಲ್ಲೇ ಸೇರಿಕೊಂಡ ಮನೆ ಹತ್ರ. ಹಂಗಾಗಿ ನಾವು ಮೂವರು ಹೋಗಿ ಬಂದ್ವಿ. ಹೋಗ್ತಾ ಇದ್ದೀವಿ ಈಗ. ನೋಡ್ಬೋದು ಅಲ್ಲಿ ಮಾರಿಕಾಂಬ ದೇವಿ ಅಂತೇನು ಇದು ಮಾಡಿದ್ದಾರೆ, ತುಂಬ ಚೆನ್ನಾಗಿ ಮಾಡಿದ್ದಾರೆ. ಜಾಗ ಚಿಕ್ಕದು, ಜನ ಸಖತ್ತು ಜನ. ಬುಧವಾರ ಗುರುವಾರ ಸಿಕ್ಕಾಪಟ್ಟೆ ಜನ ಜಾಸ್ತಿ ಇತ್ತು. ಅದೇನು ಲೈಟ್ ಕಾಣ್ತಾ ಇದೆಯಲ್ಲ, ವೈಟು ಲೈಟು, ಅಲ್ಲೇ ದೇವರನ್ನ ತಾಯಿ ಮಾರಿಕಾಂಬ ದೇವಿಯನ್ನು ಕೂರಿಸಿರೋಂಥದ್ದು.
ಅದು ಒಂಥರ ತುಂಬ ಇದಾಯಿತು. ನಾನು ಜಾಸ್ತಿ ವೀಡಿಯೋ ಮಾಡ್ಕೊಳಕ್ಕಾಗಲಿಲ್ಲ. ಇದೇನಪ್ಪ ಅಂದರೆ ಇದು ಮನೆ ಕಡೆ ಹೋಗ್ತಾ ಇರ್ತಕ್ಕಂಥ ಒಂದು ರೋಡ್ನಲ್ಲಿ ನೋಡ್ಬೋದು ಜನ ಹೆಂಗದಾರೆ ಅನ್ನೋದು ಒಂಥರ. ಆದರೆ ಈ ಥರ ನಾನು ಯಾವತ್ತೂ ನೋಡಿರಲಿಲ್ಲ ಕೆಳಗೋಟೆ ಗ್ರಾಮದಲ್ಲಿ. ಇದೇ ಫಸ್ಟ್ ಟೈಮು. ಯಾಕಂದರೆ ಜನ ಅವಾಗ ನೋಡಿದ್ದೆ ಸ್ವಲ್ಪ ಜನ ಕಾಣ್ತು, ಈಗ ಇತ್ತೀಚೆಗೆ ಇದಾಯಿತು. ಹಾಗೆ ಇದು ಫೋಟೋಸು ಬುಧವಾರ ಬೆಳಿಗ್ಗೆ ಫೋಟೋವನ್ನು ತೆಗ್ಸ್ಕೊಂಡಿರ್ತಕ್ಕಂಥದ್ದು ಎಲ್ಲ ಫ್ಯಾಮಿಲಿ ಗ್ರೂಪು. ನಮ್ಮ ಅಜ್ಜಯ್ಯ ಅಂಜು, ಹಾಗೆ ಹಿಂದೆ ಹೋದ್ರಲ್ಲ ಅತ್ತೆ, ನಾನು, ಇವರು ನಮ್ಮ ಕುಸುಮ, ಹಾಗೆ ಅರ್ಚನಾ, ಗಂಗಮ್ಮ, ಜ್ಯೋತಮ್ಮ ಮತ್ತು ಸಿದ್ದಮ್ಮ ಅವರು. ಹಾಗೆ ಸೆಂಟ್ರಲ್ಲಿ ನಿಂತ್ಕೊಂಡಿರೋರು ನಮ್ಮ ಮಾವ, ನಮ್ಮ ಅತ್ತೆನೂ ನಮ್ಮ ಅಂಜು, ಹಾಗೆ ಇವರು ನಮ್ಮ ಚಿಕ್ಕಪ್ಪ ಅರ್ಚನಾ, ಗಂಗಮ್ಮ ಅವರು, ಗಂಗಮ್ಮ ಆಂಟಿ ಎಲ್ಲ ಇವರೆಲ್ಲ ಫ್ಯಾಮಿಲಿ ನಮ್ಮದು. ಫೋಟೋ ಇರಲಿ ಅಂತ ಹೇಳ್ಬಿಟ್ಟು ಹಾಗೆ ಶೇರ್ ಮಾಡಿದೆ. ತುಂಬ ಚೆನ್ನಾಗಿತ್ತು. ಯಾಕಂದರೆ ಇದು ಬೇವಿನ ಸೀರೆ ಇತ್ತು ಮಾಮಂದು ಮತ್ತು ವೇದಮ್ಮಂದು. ಆವಾಗ ಸ್ವಲ್ಪ ಲೇಟ್ ಆಗುತ್ತೆ ಅಂದಾಗ ಎಲ್ಲ ನಿಂತ್ಕೊಂಡು ಫೋಟೋ ಶೂಟ್ ಮಾಡಿರ್ತಕ್ಕಂಥದ್ದು. ಇವರು ನಮ್ಮಮ್ಮ ಮಾಮರು, ಮೂರನೇ ಮಾಮ, ಎರಡನೇ ಮಾಮ, ಮೂರನೇ ಮಾಮ, ನಮ್ಮಮ್ಮ, ಇವರು ಫ್ಯಾಮಿಲಿ, ಇವರೆಲ್ಲ ಫ್ಯಾಮಿಲಿ ನೋಡ್ಬೋದು. ಹಾಗೆ ಇದು ಗುರುವಾರ ಸಂಜೆದು ವಿಡಿಯೋ, ನೆಕ್ಸ್ಟ್ ಡೇ ಗುರುವಾರ ಸಂಜೆ ವಿಡಿಯೋ. ಅಲ್ಲಿ ಕುಂತಿರ್ಬೋದು ನಮ್ಮ ಅಜ್ಜಯ್ಯ, ಅಂಜು, ಕಿರಣ. ನೋಡ್ಬೋದು ಯಾವ ರೀತಿ ಅಂಜು ಆಯ್ ಮಾಡ್ದ, ತುಂಬ ಖುಷಿ ಆಯಿತು. ಹಾಗೆ ನೋಡ್ಬೋದು, ಹಾಗೆ ವಿಡಿಯೋ ಮಾಡ್ಕೊಂಡೆ ನಾನು. ಹಾಗೆ ಇಲ್ಲಿ ನಮ್ಮ ಅವಿನಾಶ ಗಾಡಿ ಮೇಲೆ ಕೂತ್ಕೊಂಡು ಏನೋ ಅಲ್ಲಿ ಇದು ಮಾಡ್ತಾ ಇದ್ದಾನೆ, ಗಾಡಿ ಮೇಲೆ ಕೂತ್ಕೊಂಡು ನೋಡ್ಬೋದು ನಮ್ಮ ಅವಿನಾಶ ಭಾಳ ಖುಷಿ ಆಯ್ತು. ಹಂಗೊಂದು ವಿಡಿಯೋ ಇರಲಿ ಅಂತೇಳಿ ಮಾಡ್ಕೊಂಡೆ. ಇದು ನೋಡ್ಬೋದು, ಇದು ಈ ಕಡೆ ಪಕ್ಕದಲ್ಲೇ ಅಡುಗೆ ಮಾಡಿರೋದು ಮಾಡಿರೋದು. ಈ ಕಡೆ ಮುಂದ್ಗಡೆ ಮನೆ ಮುಂದ್ಗಡೆ ಶಾಮಿಯಾನ ಹಾಕ್ಸಿ ಇಲ್ಲೇ ಊಟ. ಮತ್ತು ನೈಟ್ ರಾತ್ರಿ ಎಲ್ಲ ನಾವು ಇಲ್ಲೇ ಒಳಗಡೆನೇ ಮಲಗಿದ್ದು, ಹೊರಗಡೆ ಸೈಡೆ ಮಲಗಿರ್ತಕ್ಕಂಥದ್ದು. ಸಂಜೆದು ನೈಟಿಂದು ಅಪ್ಪ ಅಂತಂದರೆ ಇಲ್ಲಿ ಆರ್ಕೆಸ್ಟ್ರಾ ಅರೇಂಜ್ ಮಾಡಿದರು. ಆರ್ಕೆಸ್ಟ್ರಾ ಅಂತೂ ತುಂಬ ಚೆನ್ನಾಗಿತ್ತು. ಆರ್ಕೆಸ್ಟ್ರಾದವರು ಭದ್ರಾವತಿಯವರಂತೆ. ನಮ್ಮ ಅಪ್ಪು ಸರ್ ಸಾಂಗ್ ಕೇಳಿ ತುಂಬ ಚೆನ್ನಾಗಿ ಮೂಡಿ ಬಂತು, ಒಳ್ಳೆಯದಾಗಲಿ. ಪುಸ್ಸದು ಒಂದು ಸಾಂಗ್ ಇತ್ತು, ಅದನ್ನ ಹೇಗೆ ಬರ್ತೈತೆ ಅಂತ ಹೊರಗಡೆ ನಿಂತ್ಕೊಂಡು ಇದು ಸರಿಯಾಗಿ ಕಾಣ್ತಾ ಇರಲಿಲ್ಲ. ಹಾಗಾಗಿ ನಾವು ಸ್ಕೂಲ್ ಅಪೋಸಿಟ್ ಒಂದು ಆ ಸ್ಟೇಜ್ ಆಪೋಸಿಟ್ ಒಂದು ಇದು ಇತ್ತು, ಅಲ್ಲಿ ಬಂದು ನಿಂತ್ಕೊಂಡ್ವಿ ನಾವು. ಅಲ್ಲಿ ಬಂದು ನಿಂತ್ಕೊಂಡ್ವಿ. ಕ್ಯಾಮ್ರಾ ಕ್ವಾಲಿಟಿ ಹೆಂಗೆ, ವೀಡಿಯೋ ಹೆಂಗೆ ಬರ್ತಾಯಿದೆ ಅನ್ನೋದು ಸ್ವಲ್ಪ ತಿಳಿಸಿ. ತುಂಬ ಚೆನ್ನಾಗಿ ಬರ್ತಾಯಿದೆ. ಸ್ವಲ್ಪ ಮೊಬೈಲು ನಂದು ಸ್ಯಾಮ್ಸಂಗ್ ಆಗಿರೋದ್ರಿಂದ ಸ್ವಲ್ಪ ಅಷ್ಟಕ್ಕಷ್ಟೇ, ದಯವಿಟ್ಟು ಅಡ್ಜಸ್ಟ್ ಮಾಡ್ಕೊಳ್ರಿ ಕೇಳ್ಕೊತೀನಿ. ನೋಡ್ಬೋದು, ಭದ್ರಾವತಿಯವರು ಅಂದರೆ ತುಂಬ ಚೆನ್ನಾಗಿ ಆ್ಯಕ್ಟಿಂಗ್ ಮಾಡಿದ್ದಾರೆ ಆರ್ಕೆಸ್ಟ್ರಾ ಟೀಮು. ಬಂದೆ ಹನ್ನೆರಡು ಗಂಟೆ ಏನೋ ಆಗಿತ್ತು ನೈಟ್, ಬಂದು ಮಲಗಿದ್ವಿ. ತುಂಬ ಚೆನ್ನಾಗಿ ನಡೆಸ್ಕೊಟ್ರು ಪ್ರೋಗ್ರಾಮು, ನಮಗಂತೂ ತುಂಬ ಇಷ್ಟ ಆಯಿತು. ಹಾಗೆ ಇದು ಶನಿವಾರದ್ದು ವಿಡಿಯೋ ಅನ್ಸುತ್ತೆ, ಶುಕ್ರವಾರ ಅಥವಾ ಶನಿವಾರ ಅನಿಸುತ್ತೆ ಆ ವಿಡಿಯೋ. ನಮ್ಮ ನಯನ ಆಟ ಆಡ್ತಿದ್ಲು ಬಾಲಾಗಿ, ನಮ್ಮ ಅಜ್ಜಿ ಆಟ ಆಡಿಸ್ತಾ ಇದ್ದ. ನಯನ ಮತ್ತು ಭೂಮಿಕಾ ಅಜ್ಜಯ್ಯ ಮೂರು ಜನ ಆಟ ಆಡಿಸ್ತಿದ್ರು. ಬಾಲ್ ಇಟ್ಕೊಂಡು ಆಟ ಆಡ್ತಾ ಇದ್ದಾಳೆ ನಮ್ಮ ನಯನಮ್ಮ. ನಾನು ಹಂಗೆ ಒಂದು ಇರಲಿ ಅಂತೇಳಿ ಒಂದು ವೀಡಿಯೋ ಮಾಡ್ಕೊಂಡೆ. ತುಂಬ ಚೆನ್ನಾಗಿದೆ ನೋಡು, ಫೋಟೋ ಹೆಂಗೆ ಪೋಸ್ ಕೊಟ್ಟವಳಂತ.
ನಮ್ಮ ಅಜ್ಜಪ್ಪ ಗಾಡಿ ತಪ್ಕೊಂಡು ಕೆರೆ ಕಡೆ ಹೋಗ್ತಾ ಇದ್ದಾನೆ.
ಇದು ಕೆರೆ ಕಡೆ ಹೋಗ್ತಾ ಇರ್ತಕ್ಕಂಥ ವಿಡಿಯೋ ಇದು. ಕೆರೆ ಕಡೆ ನೋಡ್ತಾ ಇದ್ದೀವಲ್ಲ ಆ ವಿಡಿಯೋ ಇದು.
ನೋಡ್ಬೋದು, ಹೋಗ್ತಾ ಇದ್ದಾನೆ ಮುಂದಕ್ಕೆ. ನಾವು ಅವ್ರ ಹಿಂದೆ ಹಿಂದೆ ಹೋಗ್ತಾ ಇದೀವಿ.
ಅವತ್ತು ಶನಿವಾರ ಹತ್ತು ಗಂಟೆ ಏನಾಗಿತ್ತು, ಹತ್ತು ಹತ್ತು ಕಾಲು ಇರ್ಬೋದು ಅವತ್ತು ಕೆರೆ ಕಡೆ ಹೋಗಿರ್ತಕ್ಕಂಥದ್ದು.
ಇದೆ ಕೆರೆ.
ಬಟ್ಟೆ ಒಗೆಯೋಕ್ಕಂತ ಹೇಳಿ ಎಲ್ಲರೂ ಹೋದ್ವಿ. ಹೀಗೆ ಅಲ್ಲೇ ಸ್ವಲ್ಪ ಸ್ನಾನ ಮಾಡ್ಕೊಂಬರೋಣ ಅಂತ ಹೊರಟ್ವಿ ನಾವು. ನಮ್ಮ ಅಜ್ಜಯ್ಯ ಹೋಗ್ತಾ ಮುಂದೆ ಮುಂದೆನೇ. ಇದು ನಮ್ಮ ಅಂಜು ಮೊಬೈಲಲ್ಲಿ ಇತ್ತಂಥ ವೀಡಿಯೋ, ಅವನು ಮೊಬೈಲಲ್ಲೇ ವೀಡಿಯೋ ಮಾಡಿರೋದು, ನಮ್ಮ ಬೇರೆ ವೀಡಿಯೋ ಮಾಡಿರೋದು. ಪರವಾಗಿಲ್ಲ, ತುಂಬ ಚೆನ್ನಾಗಿ ಮಾಡಿದ್ದಾಳೆ ವೀಡಿಯೋ. ಹಾಗಾಗಿ ಇರಲಿ ಅಂತೇಳ್ಬಿಟ್ಟು ನಾನು ಇದನ್ನು ಹಾಕ್ತಾಯಿದ್ದೀನಿ, ನೋಡ್ಬೋದು. ಇದು ಸ ನೀರಂತೂ ಸಿಕ್ಕಾಪಟ್ಟೆ ನೀರೈತೆ, ಜನ ನೀರು ಸಖತ್ತು ನೀರು ಬಂದೈತೆ, ನೋಡ್ಬೋದು. ಇಲ್ಲಿ ದಡದಲ್ಲೇ ಸಿಕ್ಕಾಪಟ್ಟೆ ಆಳ ಐತೆ ಅಂತ ಹೇಳ್ತಾರೆ, ಅದೆಷ್ಟು ಆಳ ಐತೆ ಅನ್ನೋದು ಗೊತ್ತಿಲ್ಲ ನನಗೂ. ನೋಡ್ಬೋದು, ಎಲ್ಲ ಬಟ್ಟೆ ಒಗೆಯೋಕೆ ಬಂದಿದ್ದೀವಿ. ನಮ್ಮ ಮೇಡಮ್ ಹಂಗೆ ವೀಡಿಯೋ ಮಾಡ್ಕೊಂಡದ, ಹಂಗಾಗಿ ವೀಡಿಯೋ ಮಾಡ್ಕೊಂಡೈತೆ, ನೋಡೋಣ.
ಹಾಂ, ಯಾವ್ದಮ್ಮ ಯಾವ್ದು ಯಾವ್ದು ನೋಡ್ತಾ ಇದ್ದೀರಾ ಯಾವ ರೀತಿ ಈಜು ಹೊಡಿತಾ ಇದ್ದಾರೆ ಹುಡುಗರು ಅಂತ. ನಮ್ಮ ಮಂಜು ಅಜ್ಜಯ್ಯ ಅಚ್ಚು ಈಜು ಹೊಡಿತಾ ಇದ್ದಾರೆ. ನಾವು ಹಂಗೆ ದಡದಲ್ಲಿ ಕೂತ್ಕೊಂಡು, ಯಾಕಂದ್ರೆ ನಮಗೆ ಈಜು ಹೊಡ್ಯಕ್ಕೆ ಬರೋಲ್ಲ, ಎಂದೂ ಹೊಡೆದಿಲ್ಲ ನಾವು. ಹಾಗಾಗಿ ಅದು ಮುಂದೆ ಬರುತ್ತೆ ನೋಡಿ, ಅದನ್ನ ಕ್ಲಿಪ್ ಹಾಕಿದ್ದೀನಿ. ಕಲ್ ಮೇಲೆ ಕೂತ್ಕೊಂಡು ಡೈ ಹೊಡಿತಾರೆ, ಕಲ್ ಮೇಲೆ ನಿಂತ್ಕೊಂಡು ನೋಡ್ಬೋದು. ನಮ್ಮ ಮಂಜು ಅನಿಸುತ್ತೆ, ಹಾಂ ಡೈ ಹೊಡಿತಾ ಇದ್ದಾನೆ ನೋಡಿ. ಡೈ ಹೊಡಿತಾ ಡೈ ಹೊಡೆದ ಡೈ ಹೊಡೆದ. ಈ ಕಡೆ ನಾನು ಕೂತ್ಕೊಂಡಿದ್ದೆ, ಕಲ್ ಕಲ್ ಮೇಲೆ ಕೂತ್ಕೊಂಡು ಹಂಗೆ ನೀರು ಹೊಯ್ಕೊಂತ ಇದ್ದೆ. ನೋಡ್ಬೋದು ಅಲ್ಲಿ ಅಲ್ಲಿ ಕೂತ್ಕೊಂಡಿದ್ದೀನಿ. ಈಜು ಹೊಡ್ಯಕ್ಕೆ ಬರಲ್ಲ ನಮಗೆ, ಹಾಗಾಗಿ ನೋಡ್ಬೋದು. ನೀರಂದರೂ ಸಖತ್ತು ನೀರೈತೆ, ನೀರು ಮಾತ್ರ ಐತೆ. ಒಂಥರ ಎಷ್ಟೋ ಸ್ವಲ್ಪ ಸಮಾಧಾನ ಆಯಿತು. ಈ ಬಿಸಿಲಿಗೂ ಅದಕ್ಕೂ ಸಿಕ್ಕಾಪಟ್ಟೆ ಥರ ಆಯಿತು. ಸ್ವಲ್ಪ ನೀರು ಸ್ನಾನ ಮಾಡಿದ್ಮೇಲೆ ಒಂದು ಸ್ವಲ್ಪ ಸಮಾಧಾನ ಆಯ್ತು ನಮಗೆ, ತಣ್ಣಗಾದಂಗೆ ಆಯಿತು.